Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ವಿಕೋಪಕ್ಕೆ ತಿರುಗಿದ ಟ್ರಂಪ್ ಟ್ಯಾರಿಫ್ ಯುದ್ಧ. ಚೀನಾ ಮತ್ತು ಅಮೆರಿಕ ನಡುವೆ ಟ್ಯಾಪರ್ ಸಮರ. ಅಮೆರಿಕಕ್ಕೆ ಆಮದಾಗುವಂತಹ ಚೀನಾ ಸರಕುಗಳ ಮೇಲೆ ಸುಂಕವನ್ನ ವಿಧಿಸಲಾಗಿದೆ. ಚೀನಾ ಸರಕುಗಳ ಮೇಲೆ 104% ಅಷ್ಟು ಸುಂಕವನ್ನ ವಿಧಿಸಿದೆ ಟ್ರಂಪ್ ಸರ್ಕಾರ. ಮೊದಲು ಟ್ರಂಪ್ ಹೆಚ್ಚುವರಿ 34% ಅಷ್ಟು ಸುಂಕವನ್ನ ಘೋಷಿಸಿದ್ರು. ಇದಕ್ಕೆ ಪ್ರತಿಯಾಗಿಯೇ ಚೀನಾ ಕೂಡ ಸುಂಕವನ್ನ ಹೆಚ್ಚಳ ಮಾಡಿತ್ತು. ಅಮೆರಿಕಾದ ಮೇಲೆ 34% ಸುಂಕವನ್ನ ವಿಧಿಸಿತ್ತು. ಅಮೆರಿಕಾದಿಂದ ಈಗ ಚೀನಾ ಮೇಲೆ 104% ಸುಂಕವನ್ನ ವಿಧಿಸಲಾಗಿದೆ. ಮತ್ತೊಂದು ಸಂಘರ್ಷಕ್ಕೆ ನಾಂದಿಯನ್ನ ಹಾಡಿದೆ ಟ್ರಂಪ್ ಟ್ಯಾರಿಫ್. ಸುಂಕ ವಾಪಸ್ಗೆ 24 ಗಂಟೆಗಳ ಗಡುವನ್ನ ನೀಡಿದ್ದಾರೆ ಟ್ರಂಪ್. ಸುಂಕ ಏರಿಕೆ ನಿರ್ಧಾರದಿಂದಾಗಿ ಚೀನಾ ಹಿಂದೆ ಸರಿದಿರಲಿಲ್ಲ. ಸುಂಕದ ವಿಷಯದಲ್ಲಿ ಅಮೆರಿಕ ಮತ್ತು ಚೀನಾ ನಡುವೆ ಹೆಚ್ಚಿನ ಸಮರ ನಡೀತಾ ಇರುವಂತದ್ದು. ಅಮೆರಿಕಕ್ಕೆ ಆಮದು ಮಾಡಿಕೊಳ್ಳುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಟ್ಯಾರಿಫ್ ಸಮರ ಏರ್ಪಟ್ಟಿದೆ. ಆಮದಾಗುವಂತಹ ಚೀನಾ ಸರಕುಗಳ ಮೇಲೆ ಅಮೆರಿಕ ಸುಂಕವನ್ನ ವಿಧಿಸಿತ್ತು. ಈಗ ಹೆಚ್ಚುವರಿಯಾಗಿ ಏನು ಚೀನಾ ಕೂಡ 104% ಟ್ರಂಪ್ ಸರ್ಕಾರ ಈಗ ಚೀನಾದಲ್ಲಿ ಸುಂಕವನ್ನ ವಿಧಿಸಿರುವಂತದ್ದು.